ಕಡಿಸ್ಕೊಂಡೇ ಹೋಗದವ. ಏನು ಮಾಡಿರ್ತಾನ ಅದು ಅದ್ರಾಗೆ ಹೋಗವ. ಈ ಕಡೆ ತಾಯಿನ ಕೊಲೆ ಮಾಡ್ಯಾನ, ತಮ್ಮನ ಕೊಲೆ ಮಾಡ್ಯಾನ, ಅವಂದು ಹೆಂಗೆ ಹೋಗ್ತದ್ರಿ? ಇವರಂದ್ರು ಇವನು ಸಣ್ಣಗೆ ಇದು ಊರು ಸುದ್ದಿ ಹೋಗ್ಬಾರ್ದಾಗಿತ್ತು ಊರಾಗತ್ತದ, ಇದಕ್ಕೆ ಸಣ್ಣಗೆ ಕಡ್ದು ಹಾಕ್ಬಿಡೋದು. ಹೇಳ್ತೀನಿ ನಿಮಗೆ, ಇಬ್ಬರು ಹಿಡಿದು ಕೆಳಗೆ ಕೆಡಬೋದ್ರು. ಒಬ್ಬ ಕಾಲು ಮ್ಯಾಗಂದ ಕಾಲಿಟ್ಟ, ಒಬ್ಬ ಕೈ ಮ್ಯಾಗಂದ ಕಾಲಿಟ್ಟ, ಒಬ್ಬ ಒಂದು ಅವನ ಕೈಯಿಂದ ಕೊಡ್ಲಿ ತೊಗೊಂಡು ಅವನಿಗೆ ಸಣ್ಣಗೆ ಕಡ್ಯಾವ. ಒಂದೊಂದು ಏಟು ಹೊಡೆದುಕೊಳ್ಳ ಅವ್ವಾ ತಗೊಂಡು ಚೀರ್ತಿದ್ದ. ಏನ್ರಿ ಅವು ಇದ್ರೆ ಬರ್ಬೇಕಲ್ರಿ. ಒಂದೊಂದು ಏಟನ್ನು ಹೊಡೆದ್ರಂದ ಯಾವಾ ತಗೊಂಡು ಚೀರ್ತಿದ್ದ. ಏನ್ರಿ ಈ ತಾಯಿ ಹೆಂಗೆ ಬರ್ಲಿಕ್ಕೆ ಸಾಧ್ಯತೆ ಹೇಳಿ ನೋಡೋಣ. ತಾಯಿನ ಕೊಲೆ ಮಾಡಿರ್ತಕ್ಕಂಥ ಪಾಪಿಗಳಿಗೆ ಕಾಪಾಡಕ್ಕೆ ಜಗತ್ತಿನ ಯಾವ ದೇವರು ಕೂಡ ಬರಂಗಿಲ್ಲ. ಪಾಪಿಗಳನ್ನ ಕಾಪಾಡಕ್ಕೆ ಯಾರೂ ಕೂಡ ಬರಂಗಿಲ್ಲ. ನಾಲ್ಕು ಮಂದಿಗೆ ನಾವು ಹಚ್ಕೊಂಡಿದ್ದೇವತ್ತಂದ್ರ, ನಾಲ್ಕು ಮಂದಿ ಪ್ರೀತಿ ಗಳಿಸ್ಕೊಂಡಿದ್ದೇವತ್ತಂದ್ರ ನಮ್ಮ ಆಪತ್ತು ಕಾಲದೊಳಗ ಆ ನಾಲ್ಕು ಮಂದಿ ಬಂದು ನಮ್ಮನ್ನು ಕಾಪಾಡ್ತಾರ. ಏನ್ರಿ, ನಾಲ್ಕು ಮಂದಿ ನಮ್ಮನ್ನು ಕಾಪಾಡ, ಯಾರು ಕೂಡ ಕಾಪಾಡಲಿಲ್ಲ. ಸಣ್ಣಗೆ ಕಡಿದ್ರು, ಇಂಚಿಂಚಾಗಿ ಕಡಿದ್ರು, ಅವ್ವ ಅವ್ವ ತಗೊಂಡು ಕಷ್ಟಪಟ್ಟು ಚೀರ್ ಚೀರಿಯಿಂದ ಕೊನೆಗೆಂದ ರುಂಡು ಕಡಿದ್ರು. ಕಲಾಸ ಇವಾಗ ಆ ಕಡೆ ಇಟ್ಟು ಈ ಕಡೆ ಇಟ್ಟು ಒಗದ್ರು. ಇವರು ನಾಲ್ಕು ಮಂದಿ ಹಂಡೆ ತಗೊಂಡು ಅಲ್ಲೇ ಮಗ್ಲು ಒಬ್ಬನ ಹೊಲ ಏನ್ರಿ, ಅಲ್ಲೊಂದು ಬಾವಿ, ಬಾವಿ ದಂಡಿಗೆ ಒಂದು ಗಿಡ ಇತ್ತು. ಹೋಗಿ ಪಾಲ ಮಾಡ್ಕೋಬೇಕಂತೇಳಿ ಕುಂತು ನಾಲ್ಕು ಮಂದಿ ಕಾಳ್ರು. ಯಾವಾಗಿನ ಹಂಚ್ಕೋಬೇಕಂತ ಕುಂದ್ರದ್ರಾಗ ಅದ್ರಾಗ ಸುಮ್ಮ ಹಂಚ್ಕೋಬೇಕಿಲ್ಲ. ಅದ್ರಾಗ ಒಂದು ಏನತ್ತು, ಏ ಕೆಟ್ಟ ಸಂಪತ್ತು ಸಿಕ್ಕದ ಹಂಗೆ ಹಂಗೆ ಹಂಚ್ಕೋತಿರೋ, ಸ್ವೀಟ್ ತಿಂದು ಹಂಚ್ಕೊಳ್ಳೋನು, ಸ್ವೀಟ್ ತಿಂದು ಹಂಚ್ಕೊಳ್ಳೋನು. ಆಯ್ತು ಹೋಗಿ ಬರ್ರಿ ಇಬ್ರು ತೊಗೊಂಬರ್ರಿ, ಪೇಡ ತೊಗೊಂಬರ್ರಿ, ಪೇಡ ತೊಗೊಂಬರ್ರಿ ತೊಗೊಂಡು ಎರಡು ಬಂದು ಊರಾಗ ಬರೋದ್ರಾಗಿ ಪೇಡ ತರ್ಲಕ್ಕೇನು ಬಂದಿದ್ವಲ್ಲ, ಯುವಕರು ಬಲ್ಲಿ ಕೆಟ್ಟ ಬುದ್ಧಿ ಹೊಡ್ದು. ಇವ್ರಂದ್ರು ಅಲ್ಲಿ ಹಂಡೆದ ಬಲಿ ಕೂತವ್ರಿಗೆ ಯಾಕೆ ಕೊಡೋನು ಅಂದ್ರಿ. ಹಂಡೆದ ಬಲಿ ಇದ್ದವ್ರಿಗೆ ಯಾಕೆ ಕೊಡೋನು, ನಾವು ಇಬ್ಬರೇ ಹಂಚ್ಕೊಂಡು ಬಿಟ್ಟೆವು, ನಮ್ಮ ಕರೋಡಪತಿನೇ ಯಾರು ಆಗಂಗಿಲ್ಲ. ಅದು ಹ್ಯಾಂಗೆ ಮಾಡೋನು, ಈ ಪೇಡದಾಗ ವಿಷ ಹಾಕೊಂಡು ಹೋಯ್ತು ತಿನ್ಸಾನ ಅವ್ರಿಗೆ. ಹೇಳ್ತೀನಿ, ಪೇಡದಾಗ ಅಂದ್ರೆ ವಿಷ ಹಾಕದು. ಯಾವಾಗಿಂದ ಪೇಡದೊಳಗಿಂದ ವಿಷ ಹಾಕೊಂಡು ತಗೊಂಡು ಬಂದರು ಇವರು ಪೇಡ ತರೋದ್ರೊಳಗೆ ಅವರಿಬ್ರು ಅಲ್ಲಿ ಪ್ಲ್ಯಾನ್ ಹಾಕಿದ್ರು. ಏನ್ರಿ ಆ ಮಕ್ಕಳಿಗೆ ಯಾಕೆ ಕೊಡೋಣಂತಂದು ಇವ್ರು ಪೇಡ ತಗೊಂಡು ಬಂದರು. ಬಂದ ಬಳಕಂದ ಅವರು ಹಂಡದ ಮೇಲೆ ಕೂತಿರಲ್ಲ, ಏಯ್ ನೀವು ಊರಾಗೆಲ್ಲ ತಿರುಗಾಡಿ ಬಂದಿರಿ, ಇದು ಲಕ್ಷ್ಮಿ ಅದು ಹಂಗೆ ಮುಟ್ಟಬಾರ್ದು, ಇಲ್ಲೇ ಬಾಯಿ ಅಂದ್ ಮುಖ ತಕೋರಿ, ಬಾಯ ಮುಖ ತಕೋರಿ ಅಂದ ಕೂಡ ಅವ್ರ ಮಾತು ನಂಬಿ ಅಡ್ಡು ಏನು ಮಾಡೋದು, ಬಾಯಾಗ ಇಳಿದು ಇಳಿದು ಬಗ್ಗೆ ಮಾರಿ ತಗೊಳಗ ಹಿಂತಿಂತ ಕಲ್ ತೊಗೊಂಡು ಎತ್ತಿ ಹೋದ್ರು. ಆಯ್ತು, ಅವೆರಡು ಬಾಯಾಗೆ ಸೆಡರು, ಅವೆರಡು ಬಾಯಾಗೆ ಹೋದು. ಉಳಿದ್ರಿ ಎಷ್ಟು ಮಂದಿ? ಇಬ್ಬರು ಉಳಿದ್ರು. ಇವ್ರಿಗೆ ದೊಡ್ಡ ಖುಷಿ, ದೋಸ್ತ ಇನ್ನೇನು ಯಾರು ನಮಗೆ ಕೇಳೋರು, ನಾವು ಇಬ್ರು ಇದ್ರಾಗ ಹಂಚ್ಕೊಂಡು ಬಿಟ್ಟೆ ಬಂದ್ರೆ ಈ ತಾಲೂಕಿನೊಳಗೆ ನಮ್ಮ ಶ್ರೀಮಂತಿರಂಗಿಲ್ಲ ಬಾ ತಿಕ್ಕೊಂಡು ನಡಬರಕ್ಕೆ ಹಂಡೆ ಇಟ್ಟರು. ಆ ಕಡೆ ಕೂತ ಈ ಕಡೆ ಕೂತ ಕುಂತು ಕುಳನ ಇವೇನಂದ ದೋಸ್ತ ಹಂಗೆ ಹಂಗೆ ಹಂಚ್ಕೋತೀವ, ಹೆಂಗೂ ಪೇಡೆ ತಂದಾರ, ಪೇಡೆ ತಿಂದು ಹಂಚ್ಕೊಳ್ಳೋನು. ಏನ್ರಿ ಪೇಡೆ ತಿಂದು ಹಂಚ್ಕೊಳ್ಳೋನು? ಏ ಹಂಗೆ ತಿನ್ನೋದು ಬೇಡ, ಇದು ಪೇಡೆ ಬರೀ ಹಂಗೆ ಹಂಗೆ ತಿತ್ತಿದಿ, ನೀ ನನಗೆ ತಿನ್ನಿಸು, ನಾನು ನಿನಗೆ ತಿನ್ನಿಸ್ತೀನಿ. ಯಾಕ್ರಿ ಮತ್ತೆ ಅಟ್ಟು ಖುಷಿ. ನಮ್ಮಲ್ಲಿ ಹೊಸದಾಗಿ ಲಗ್ನ ಆಗಿದ್ದು ಒಂದು ಎರಡು ಲಗ್ನ ಆಗ್ಯಾವ. ಕನ್ನಡ ಸಾಲಿ ಮಾಸ್ತರ್ ಇದ್ದವ. ಮನ್ಯಾಗ ಅಂದ ಅತ್ತಿ ಬೇಡ ಮಾವ ಬೇಡ ಯಾರೂ ಇದ್ದಿಲ್ಲ, ಪರದೇಶಂಗೆ ಅಡ್ಡ ಇದ್ದು ಮನ್ಯಾಗ.
ರಾತ್ರಿಗೆಲ್ಲ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಾನ. ಬಂದು ಕೂಡ ಏ ಅಡುಗೆ ಮಾಡಿದೇನ? ಹಾಂ ಮಾಡೇನ್ರಿ, ತೊಗೊಂಬ ಊಟ ಹಸಿವಾಗ್ಯದ. 8:30 9 ಆಗಿತ್ತು. ಎಲ್ಲ ಡೈನಿಂಗ್ ಟೇಬಲ್ ಏನ್ರಿ, ಟೇಬಲ್ ಸಿಸ್ಟಮೇ ಊಟ. ಯಾಕಂದ್ರೆ ನೆಲ ಮ್ಯಾಗ ಕುಂದ್ರಕ್ಕಾಗಲ್ಲ ಈಗ ಯಾರಿಗೆ. ಯಾಕೆ ಕುಂದ್ರಕ್ಕಾಗಲ್ಲ ಅಂತಂದ್ರೆ ಕಾಲು ಅಡ್ಡಣಿಗೆ ಆದಂಗೆ ಒಬ್ಬರು ಕಾಲು ಸುತ್ತಿಲ್ಲ ಏನ್ರಿ. ಈ ಬಹುಶಃ ಅಂದ್ರೆ ಈಗ ಕುರ್ಚಿ ಮ್ಯಾಗ ಕೂತಾರವ್ರು ಕಾಲು ಹಿಡ್ದವ್ರಿಗೆ ಕಾಣ್ತಾರೆ ಏನ್ರಿ. ಯಾರು ಕಾಲು ಜೊಗಿ ಬಿಟ್ಕೊಂಡು ಕೂತಾರ ಅವ್ರು ಕಾಲು ಹಿಡ್ದವ ತಿಳ್ಕೊಬೇಕು. ಇದ್ರಾಗೇನು ಎರಡು ಮಾತಿಲ್ಲ. ಕಾಲು ಚಲೋ ಇದ್ದವ್ರು ಹಿಂಗೆ ಚಂದ ಕೂತಿರ್ ನೋಡಿ, ಎಷ್ಟು ಲಕ್ಷಣ ಕಾಣಕತ್ತದ್ರಿ. ಕಾಲು ಹಿಡ್ಕೊಂಡವ್ರನ್ನ ಅದು ಎತ್ತರ ಕುಂದಿರ್ತಾರ ತಿಳ್ಕೊಬೇಕು ನಾವು. ಅದಕ್ಕಾಗಿ ನಾವು ಕುರ್ಚಿ ಮ್ಯಾಗ ಕುಂದ್ರಲಕ್ಕೆ ಬೇಡ ತಗೊಂಡಂಗಿಲ್ಲ. ಯಾಕಂದ್ರೆ ಯಾರಿಗೆ ಕಾಲು ಹಿಡ್ಕೊಂಡಿರ್ತಾವ, ಮೊಳಕಾಲು ಹಿಡ್ಕೊಂಡಿರ್ತಾವ, ಅವ್ರ ಕುರ್ಚಿ ಮ್ಯಾಗೆ ಕುಂದ್ರತಿ ಆಯ್ತು. ಯಾಕಂದ್ರೆ ಕುಂದ್ರಸ್ಲಕ್ಕ ಕುಂದ್ರಸಿದೆವು ಎತ್ತದ ಹೆಂಗೆ ಅಂದ್ರೆ ಹಾಂ ಹೌದಲ್ರಿ. ಕೆಳಗೆ ಕುಂದ್ರಂದ್ರು ಕುಂದಿರ್ತಾರೆ ಪಾಪ, ಅವ್ರದ್ದೇನು ಇದು ಇಲ್ಲ ಏನ್ರಿ. ಒಂದು ಕೈ ಊರಿ ಕುಂತು ಆಮೇಲೆ ಎಬ್ಬಿಸ್ಬೇಕಾದ್ರೆ ದೊಡ್ಡ ಹೈರಾಣ. ಕುಂದ್ರ ದಬಕ್ಕನೆ ಬೀಳ್ತಾರೆ ಆ ಕಡೆ, ಆದ್ರೆ ಹೇಳೋದು ದೊಡ್ಡ ಹೈರಾಣ. ಯಾರಿಗೆ ಕೇಳಿದ್ರು ಏನ್ರಿ, ನಾ ಎಲ್ಲೇ ಪ್ರವಚನಕ್ಕೆ ಹೋಗಿದ್ದೆ, ಅಪ್ಪ ಪುರಾಣ ಎಷ್ಟೋ ತನಕ ಕೇಳಲ್ಲ ಅಪ್ಪ, ನಮ್ಮ ಮೊಳಕಾಲು ಪಟ್ಟ ಹೇಳ, ಮೊಳಕಾಲು ಎಲ್ಲಿ ಕೂಡಲೇ ನನ್ನ ಕಡ್ದು ಕೂಡಲೇ ಏನ್ರಿ, ಎಲ್ಲಿ ಕೂಡಲಿ ಜಗತ್ತಿನಾಗ ಎಲ್ಲಿ ಔಷಧಿ ಇಲ್ಲ ಏನ್ರಿ. ನಾ ಅಪ್ಪವ್ರಿಗೆ ಅಂದ್ರೆ ಗೊತ್ತ, ನನ್ನ ತಾಯಿಗೆ ಕಮ್ಮಿ ಕಮ್ಮಿ ಒಂದು 7-8 ಲಕ್ಷ ರೂಪಾಯಿ ಹಾಕಿನ ಅದಕ್ಕೆ ಮೊಳಕಾಲಿಗೆ, ಕಮ್ಮಿನೇ ಆಗಲಿಲ್ಲ. ಕೊನೆಗೆ ಅದೇ ಇದ್ರಾಗ ಅಂದ ತೀರ್ಕೊಂಡ್ಬಿಟ್ರು. ಯಾಕಂದ್ರೆ ಇದು ಆಹಾರ ಮೇಲದ, ಇದು ದವಾಖಾನೆ ಇಂಜೆಕ್ಷನ್ ಗುಳಿಗೆ ತೊಗೊಂಡಲ್ಲ. ನೀವು ಏನು ಇಂಜೆಕ್ಷನ್ ಮಾಡ್ಕೋರಿ, ಏನು ಗುಳಿಗೆ ತೊಗೊಂಡ್ರು ಕೂಡ ಮೊಳಕಾಲು ಮೇಲೆ ಹೋಗಂಗಿಲ್ಲ. ಯಾಕೆ ತಗೊಂಡದ ಕೇಳಿದ್ರೆ ಅದು ಆಹಾರ ಮೇಲದ. ನಾವು ಉಣ್ಣಕತ್ತಿದ್ದೆ ಪೂರ ವಿಷದ ಆಹಾರ ಏನ್ರಿ. ಅವಾಗ ಇದ್ದಂಗೆ ನಂಗೆ ಶರೀರ ಈಗ ಆಗುವ ನೋಡ್ರಿ, ಅವಾಗ ಇದ್ದಂಗೆ ನಂಗೆ ಆಹಾರ ಇವತ್ತಿನ ದಿವಸ ಅದೇ ನೋಡ್ರಿ. ಬಿತ್ತಾಗೇನೆ ವಿಷ ಕೂಡ್ಸಿನೇ ಬಿತ್ತಲಕತ್ತೀವಿ ನಾವು ಹೊಲದಾಗ. ಜರ ನಾಟಿಗೆದ್ದದಂದಾಗ ಹಂಗೆ ಔಷಧ ಹೊಡ್ಲಿಕ್ಕೆ ಚಲೋನೆ, ಅದು ಎಲ್ಲಿ ತನ್ನ ರಾಶಿ ಆಗುತ್ತನ್ನ ಔಷಧ ಹೊಡೆದಿದ್ದೆ ಹೊಡೆದಿದ್ದು. ಅಟ್ಟೆಲ್ಲ ಅಂದ ಔಷಧ ತಿಂದು ಅದು ಬಂದಿರ್ತಕ್ಕಂಥ ಬೀಜ ಅದನ್ನು ತಂದರೆ ಏನು ಮನ್ಯಾಗ ಕಲ್ಲಾಗ ಬೀಸ್ತಾರೆ, ಅದನ್ನು ಒಯ್ದು ಹಿಟ್ಟಿನ ಗಿರಣಾಗ ಹಾಕ್ತಾರೆ, ಅಲ್ಲಿ ಸುಟ್ಟು ಬರ್ತದೆ. ಅದನ್ನು ತೊಗೊಂಬಂದು ನೀವೇನೋ ಒಲೆ ಮೇಲೆ ಮಾಡ್ಲಕತ್ತೀರಿ, ಗ್ಯಾಸಿನ ಮೇಲೆ ಮಾಡ್ಲಕತ್ತೀರಿ, ಅಲ್ಲಿಡು ಸುಟ್ಟು ಹೋಗದ, ಗ್ಯಾಸಿನ ವಾಸನೆ ಬಡ್ದು <laughs> ಗ್ಯಾಸಿನ ವಾಸನೆ ಬಡ್ದು ಅಲ್ಲಿಡು ಸುಟ್ಟು ಹೋಗದ. ಅದು ಆದ ಬಳಿಕ ಅದು ಅಂಥದ್ದು ಉಂಡ್ರೆ ನಮ್ಗೆ ಹೆಂಗೆ ತಾಕತ್ತು ಬರ್ತದೆ ರೀ. ಅದನ್ನು ಹೋಗ್ಯದ ಬಿಡ್ರಿ. ಈಗ ರೊಟ್ಟಿ ಬಡಿಯೋದನ್ನು ಹೋಗ್ಯದ. ಈಗ ರೊಟ್ಟಿ ಬಡ್ಲಕ್ಕೆ ಮಷಿನ್ ಬಂದಾವ, ಚಪಾತಿ ಮಾಡ್ಲಕ್ಕೆ ಮಷಿನ್ ಬಂದಾವ. ಅನ್ನ ಸದಕ್ಕೆ ಕುದ್ದದಿಲ್ಲ ನೋಡು ತಾಕತ್ತು ಹೆಣ್ಮಕ್ಳ ಬಲ್ಲಿ ಉಳ್ದಿಲ್ಲ. ನಾ ಕುದ್ದಿನೇ ಯಾವತ್ತು 3 ಸರಿ ಚೀರ್ಬೇಕದು. ಯಾಕ್ರಿ ಅದಕ್ಕೇನಂತಾರೆ, ಮಿಕ್ಸರ ಕುಕ್ಕರ ಅದು ಹಾಂ ಅದು ಚೀರ್ ಹೇಳ್ಬೇಕು, ನಾ ಕುದ್ದಿನ ರೇ ಯವ್ವ. ಅಲ್ಲಿ ತನ ಅದು ಕುದಿಯತನ ಆ ಕಡೆ ಧಾರವಾಹಿ ನೋಡಕ್ಕೆ, ಧಾರವಾಹಿ ಬಿಟ್ಟಂಗೆ ಬರ್ಬೇಕ್ರಿ. ಹಾಂ ರೊಟ್ಟಿ ಬಡಿಯಕ್ಕೆ ತಾಕತ್ತಿಲ್ಲ, ಚಪಾತಿ ಮಾಡೋಕೆ ಮಷಿನ್ ಬಂದಾವ, ಎಲ್ಲದಕ್ಕೂ ತರದಕ್ಕೂ ಮಷಿನ್ ಬಂದಾವ. ಗಂಡ ಊಟಕ್ಕೆ ಕೂತಿರ್ತದೆ, ಹಿಂಡಿಲ್ಲ ಅನು ಅಂದು ಕೂಡ ಹಂಗೆ ನಾಲ್ಕು ಕಾಳು ಹಾಕೊಂಡು ಒಯ್ ಏನು ತಿರ್ವನ ಅದೇ ತಂದು ತಪ್ಪಡ ನಾಡ್ಯ ಹೆಂಡಿ ಏನ್ರಿ. ಅವನ ಬೆನ್ನಿಗೆ ಮತ್ತೊಬ್ಬ ಅಂದ್ರೆ ಯಾವ ಊಟಕ್ಕೆ ಬಂದ್ರೆ ಅದು ಅವನಿಗೆ ಹಿಂಡಿನೂ ಇಲ್ಲ ಹೆಂಡಿನೂ ಇಲ್ಲ.
ಏನೇ ಇಲ್ಲ, ಈಟೆ ಹಿಂಡಿ. ಅವಾಗೆಲ್ಲ ಬುಟ್ಟಿ ತುಂಬ ರೊಟ್ಟಿ ಇರ್ತದೆ ರೀ ರೈತರ ಮನೆಗಳದಾಗ, ಒಕ್ಕಲಿಗರ ಮನೆ ತಂದಾಗ ಕಾಯಂ ರೊಟ್ಟಿ ಇರ್ತದೆ. ಯಾರು ಮಧ್ಯಾಹ್ನ ಬೇಕಾದಾಗ ಬರಲಿ ಅಂದರೆ ಆನಂದ ಊಟ ಮಾಡಿಸ್ತಿದ್ರು. ಈಗೆಲ್ಲ ಎಲ್ಲವ್ರಿ ಗಂಡಗೊಂದು ಹೆಂಡತಿಗೊಂದು ಎರಡು ರೊಟ್ಟಿ, ದೀಡು ಉಳ್ಳಾಗಡ್ಡಿ, ಏನ್ರಿ ಒಂದು ಬದನೆಕಾಯಿ ಪಲ್ಯ, ಮುಗೀತರಿ. ಅದು ಆದ್ರೂ ಮಷಿನ್ ಬಂದವ, ಎಲ್ಲದಕ್ಕೂ ಮಷಿನ್ ಮಷಿನ್. ಇನ್ನೊಂದು ಹೈರಾಣ ಅಲ್ಲಕತ್ತೀರಿ ಅವ ನೀವು. ಈ ಉಣ್ಣೋದು ಹಿಂಗೆ ಗಂಗಳದನ್ನ ಹಿಡ್ಕೊಂಡು ಏ ಸರಿ ಹಿಂಗೆ ಕೈ ತೊಳೆದು ಹಿಂಗೆ ಮಾಡೋದು ದೊಡ್ಡ ಹೈರಾಣ ಅದ. ಈ ಕಡೆ ಧಾರಾವಾಹಿ ನೋಡ್ತಿರ್ತೀರಿ, ಹಿಂಗೆ ಮಾಡೋದು ಅದು ಹೈರಾಣ ಆಗ್ಲಕತ್ತದ. ಅದಕ್ಕೆ ನಾ ಮೊನ್ನೆ ಇಲ್ಲಿ ಕಲಬುರಗಿಯಾಗ ನೋಡಿನ ಒಂದು ಮಿಷನ್ ಬಂದದ ಉಣ್ಸೋದು. ಏನ್ರಿ ಉಣ್ಸೋ ಮಿಷನ್ ಬಂದದ. ಅವನು ಬಾಯಿ ಪೇಷಂಟ್ ಅದು ಕುಂದ್ರಿಸಿರ್ತಾರಲ್ಲ, ಅವ್ನ ಬಾಯಿಗೆ ಅದು ಮಷಿನಕ್ಕೆ ಅಡ್ಜಸ್ಟ್ ಆಗಂಗೆ ಕುಂದ್ರಿಸಿರ್ತಾರೆ. ಒಂದು ಬೋಗಣಿ ಪಾಯಸ ಮಾಡಿ ಇಟ್ಟಿರ್ತಾರೆ, ಅದು ಮಷಿನಕ್ಕೆ ಒಂದು ಚಮಚ ಇರ್ತದೆ. ಚಮಚ ಇದಕ್ಕೆ ಕರೆಕ್ಟ್ ಅಡ್ಜಸ್ಟ್ ಮಾಡಕ್ಕೆ ಕುಂದಿರ್ಸಿರ್ತಾರೆ. ಬಟನ್ ಹೊಡಿತಾರೆ, ರೆಡಿನೋ ಹ್ಞೂ ಸರ್ ಅಂದ್ಕೂಡ ರೆಡಿ ರೆಡಿ ಅಂದ್ಕೂಡ ಬಟನ್ ಹೊಡಿತಾರೆ. ಅದು ತರ್ತದ ಹಾಕ್ತದ ಹೋಗ್ತದ, ತರ್ತದ ಹಾಕ್ತದ ಹೋಗ್ತದ. ಮತ್ತು ಅಪ್ಪಿ ತಪ್ಪಿ ನಾನು ಇನ್ನೂ ನುಂಗಿಲ್ಲ ಅಂದ್ರೆ ಅದು ಕೇಳಲ್ಲ ಅದು. ಏನ್ರಿ ಅದು ಒಂಥರ JCB ಇದ್ದಂಗೆ. ಹೌದಿಲ್ಲ, ಅದು ತರ್ತದ ಹಾಕ್ತದ ಹೋಗದ. ನೀ ಅಪ್ಪಿ ತಪ್ಪಿ ಎಲ್ಲ ಹೆಂಗೆ ಮಾಡಿ ತಿಂಡಿ ಕೊಡ ತುರುಸ್ಕೊಂಡು ಎತ್ತುಕೊಂಡದ ಮೂಗು ಸಿಕ್ಕರೆ ಮೂಗ್ನಾಗ ಹಾಕ್ತದ, ಕಿವಿ ಸಿಕ್ಕರೆ ಕಿವ್ಯಾಗ ಹಾಕಿ ಹೋಗದ. ಅದು ತರನ ಶುರುವಾದ ಹೋಗೋದು, ಅದ್ರ ಕೆಲಸನೇ ಶುರುವಾದದ. ಹೌದಾ ಇಲ್ಲ? ಈಗ ಎಲ್ಲ ಥರದ ಕೂಡ ಸೂಕ್ಷ್ಮ ಈಗ ಏನ್ರಿ, ನೆಲದ ಮ್ಯಾಗ ಕುಂದ್ರಪ್ಲೆ ಇಲ್ಲ, ಯಾವುದನ್ನು ಕೂಡ ಇಲ್ಲ, ಎಲ್ಲ ಥರದ ಕೂಡ ಸವಲತ್ತುಗಳು ಬಂದವ. ಹೆಣ್ಮಕ್ಳಿಗೆ ಒಂದು ಕಡೆಗೆ ಸವಲತ್ತು ಬಂದದ, ಇವರು ರೈತರಿಗಂತೂ ಇವ್ರಿಗೆ ಮೊದಲೇ ಕೆಲಸನೇ ಏನೂ ಇಲ್ಲ. ಅದಕ್ಕೆ ಕಟ್ಟಿ ಕಂಪ್ನಿ ಆಗ್ಯದ. ಏನ್ರಿ ಆ ಟ್ರಾಕ್ಟ್ರಲ್ಲೇ ನೇಗಿಲು ಓಡಿಸ್ತಾರೆ, ಟ್ರಾಕ್ಟ್ರಲ್ಲೇ ಹರಗಿಸ್ತಾರೆ, ಏನ್ರಿ ರೋಟ್ರ್ ಓಡಿಸ್ತಾರೆ. ಆಯಿತು, ಟ್ರಾಕ್ಟ್ರಲ್ಲೇ ಬಿತ್ತಿಸಿ ಬಿಡ್ತಾರೆ. ಯಾವಾಗಾರ ಒಮ್ಮೆ ಹೋಗೋದು ಅಗದಿ ಸ್ಟೈಲ್ ಹಿಂದೆ ಕೈ ಕಟ್ಕೊಂಡು ಹೆಂಗೆ ನೋಡೋದು, ನೋಡಿ ಮನೆ ಬಂದು ಮಾಡ್ಕೊಂಡು ಇಲ್ಲಾರ ಕಟ್ಟಿ ಕೂತು ಮಂದಿ ಮಾತು ಹೇಳೋದು. ಅವ್ರಿಗೇನು ಕೆಲಸನಿಲ್ಲ. ಅದಕ್ಕಾಗಿ ನಾ ನಮ್ಮ ಮಠದ ಮುಂದೆ ರೋಡ್ ಅದ, ಹೋಗಿರ್ತಾರೆ. ಮಗಲ ಯಾಕೋ ಎಲ್ಲಿಗೆ ನಡೆದಿ? ರಾಶಿ ಅದ್ರಿ ಅಪ್ಪರು. ಏಟಾಗಂಗದು? ಒಂದು ಪನ್ನ ಚೀಲ ಹಾಕ್ಬೇಕ್ರಿ ತಮ್ಮ ಅಂತಾನೆ. ಹೋದ ಒಂದು ಅರ್ಧ ಗಂಟೆಗೆ ಮತ್ತೆ ವಾಪೀಸೇ ಬರ್ತಾನೆ. ಯಾಕೋ ರಾಶಿ ಆಯ್ತೇನು? ಆಯ್ತಿರಲ್ರಿ ಅಪ್ಪ. ಏಟಾಯ್ತು? ಆ ಪನ್ನ ಸಿಡದಿಂದ್ರಿ 5 ಚೀಲ ಆಯ್ತು ರೀ. ಯಾಕವ ರಾಶಿನೂ ಮತ್ತು ಅದೇ ಮಷಿನ್ ಮೇಲೆ ಮಾಡ್ತಾನಲ್ರಿ. ರಾಶಿ ಮಾಡಕ್ಕೆ ಮಷಿನ್ ಬಂದಾವ, ಎಲ್ಲದಕ್ಕೂ ಮಷಿನ್ ಬಂದಾವ. ಅವ್ರದ್ದು ಏನು ರೈತರಿಗೇನು ಕೆಲಸನೂ ಇಲ್ಲ. ಏನ್ರಿ ಹೆಣ್ಮಕ್ಳಿಗೆ ಮನ್ಯಾಗ ಕೆಲಸ ಇಲ್ಲ, ರೈತರಿಗೆ ಅಂದ್ರೆ ಹೊಲ್ದಾಗ ಕೆಲಸ ಇಲ್ಲ. ಅಗ್ದಿ ನುಣ್ಣಗೆ ತಿರುಗಾಡ್ತಾರ ಅವರು. ಅವಾಗೆಲ್ಲ ದುಡಿತಕ್ಕಂಥ ಮಂದಿ ಇತ್ತು, ಅವಾಗೆಲ್ಲ ಕೆಲಸ ಗಿಲಸ ಸಿಕ್ಕಾಪಟ್ಟೆ ಮಾಡ್ತಿದ್ರು. ಹೌದಲ್ರಿ? ಅವಾಗ ನೋಡಿರ್ಬೇಕು ನೀವು, ಜಿಡಿ ಜಿಡಿ ಮಳೆ, ಹಸಿ ಕಟ್ಟಿಗೆ ಹಸಿ ಕುಳ್ಳ ಒಲೆಗೆ ಹಚ್ಚಿ ಏನ್ರಿ ಊದಿ ಊದಿ ಅದಕ್ಕೆ ಏನಂತೀರಿ ನೀವು? ಪುಕುಣಿ ಪುಕುಣಿ ತೊಗೊಂಡು ಊದಿ ಊದಿ ಕಣ್ಣಾಗ ನೀರು ಮೂಗ್ನಾಗ ನೀರು, ಅದೇ ನೀರು ಹಿಂಗೆ ಹೊಡೋದು, ಅದೇ ಕೈಯಲ್ಲಿ ರೊಟ್ಟಿ ಹೊಡೋದು. ಅದು ಗಂಡ ಕೇಳ್ತಿತ್ತು, ಯಾಕೆ ರೊಟ್ಟಿ ಉಪ್ಪು ಪತ್ಲಕತ್ತಾವ? ಅದಕ್ಕೆ ಐ ನಾ ಮಾಡಿದ್ದೀನಿ ಹಾಗೆ ಹತ್ತವ, ಸುಮ್ಮ ತಿನ್ನಂದ್ರೆ ಸುಮ್ಮನೆ ತಿಂತಿತ್ತು. ಯಾಕೆ ರೊಟ್ಟಿ ಉಪ್ಪು ಪತ್ಲಾಗ ಸುಮ್ಮ ತಿನ್ನು.
ಪಾಪದ ಅಂದ್ರೆ ಅವಾಗಿನ ಶಾಂಪೂ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ. ಅವಾಗ ಎಲ್ರಿ ಎಲ್ಲರಿ ಸೀಗಿಕಾಯಿ ತಂದಿಂದ ಅದನ್ನು ಕುಟ್ಟಿ ಪುಡಿ ಮಾಡಿ ಹಚ್ಕೊಳ್ಳೋದು ಅವಾಗಿನ ಕಾಲ. ಏನ್ರಿ ಅವಾಗೆಲ್ಲಿ ಸೀಗಿಕಾಯಲ್ಲಿ ತಲೆ ತಿಂಡು ಕೂಡ ಕರ್ರ ಕರ್ರ ಅಲ್ಲೇ ತುರ್ಸೋದು, ಅದೇ ಕೈಲಿ ರೊಟ್ಟಿ ಬಿಡೋದು. ಯಾಕೆ ಇವತ್ತು ಕರಿ ಎಳ್ಳು ಹಾಕಿ ಮಾಡಿದೇನು ತಿಳಿಗಳಿಗೆ ಅದೇ ಕಾರ್ ರೊಟ್ಟಿಲ್ಲ ಏನ್ರಿ? ಕರಿ ಎಳ್ಳು ಹಾಕಿ ಅಂದ್ರೆ ರೊಟ್ಟಿ ಮಾಡಿದಾನೆ. ಹ್ಞೂ, ಕರಿ ಎಳ್ಳು ಹಾಕಿನಿ ಅಂತಂದ್ರು ಹಂಗೆ ಉಣ್ತಿದ್ದು. ಅಂದರೆ ಅವತ್ತು ಕುಸ್ತಿ ಪೈಲ್ವಾನ್ರಿದ್ರು ಏನ್ರಿ, ಚೀಲ ಎತ್ತವ್ರಿದ್ರು, ಗುಂಡುಗಳು ಎತ್ತಿದ್ರು. ಈಗಲೇ ಇಲ್ಲ ನಮ್ಮ ಪ್ಲಾಸ್ಟಿಕ್ ತಂಬಿಗೆ ನಮಗೆ ಎತ್ತಲ್ದು, ನಮ್ಮ ತಂಬಿಗೆನೇ ಮಂದಿ ಹಿಡ್ಕೊಂಡು ಬರ್ಬೇಕು ಪರಿಸ್ಥಿತಿ ಅಲ್ಲಿಗೆ ಬಂದವು ಏನ್ರಿ? ಇದು ಎಲ್ಲ ಪರಿಸ್ಥಿತಿ ನಾವೇ ತಂದುಕೊಂಡವರು. ಹಂಗೆ ಏನ್ರಿ ನೆಲದ ಮೇಲೆ ಕುಂದ್ರಕ್ಕೆ ಒಂದು ಬರಲ್ಲ. ಈಗೆಲ್ಲ ಮನ್ಯಾಗ ಡೈನಿಂಗ್ ಟೇಬಲ್, ಈಗ ಡೈನಿಂಗ್ ಟೇಬಲ್ ಯಾವಾಗಂದ್ರೆ ಡೈನಿಂಗ್ ಟೇಬಲ್ ಮ್ಯಾಗ ಕುಂತಿದ್ದ ಗಂಡ ಊಟ ತೊಂಬರ ಅಂದ, ಒಂದೇ ಗಂಗಳ ತೊಗೊಂಡ, ಐ ನಾ ಏನು ತಿಲ್ಲಿ ಅನ್ಲಿಕ್ಕೆ ಇಬ್ಬರು ಒಂದಿರದಾಗ ಉಣ ನಮ್ಮ ಪಾಪ ಯಾರು ಇದ್ದಿಲ್ಲ ಮನ್ಯಾಗ ಎಡ್ಡೆ. ಆಯ್ತು ತಗೊಂಡು ಒಂದೇ ಗಂಗಳ ತಂದು ಎಲ್ಲ ಥರದ ಪಲ್ಯ ಚಟ್ನಿಗಳೆಲ್ಲ ಹಚ್ಚೋದು, ಹಸಿ ಮೆಣಸಿನ್ಕಾಯಿ ಚಟ್ನಿ, ಕೆಂಪು ಮೆಣಸಿನ್ಕಾಯಿ ಚಟ್ನಿಗೆಲ್ಲ ಹಚ್ಚೋದು. ಹಚ್ಚಿ ಅಂದ ಆಕಿನ ಎದುರಿನ ಕುರ್ಚಿಗೆ ಆಕಿ ಕೂತು, ಈ ಕಡೆ ಕುರ್ಚಿಗೆ ಅವ ಕೂತ, ನೀ ಉಣಸ್ ಮಗ, ಇಲ್ಲ ನೀ ಉಣಸ್ವತಿ. ಹಿಂಗೆ ಕಚ್ಚಾಡ್ಲಕತ್ವಿ ಅಡ್ಡು ಕಚ್ಚಾಡ್ಲಕತ್ಕೊಂಡು ಗಂಡ ಏನಂದ, ಏ ನೀ ನಾ ಅನ್ನಕ್ಕೆ ಏನದ, ಏಕ ಕಾಲಕ್ಕೆ ನಿನ್ನ ಬಾಯಿಗೆ ನಾ ಇಡ್ತೀನಿ, ನನ್ನ ಬಾಯಿಗೆ ನೀನು. ಆಯ್ತು ತೊಗೊಂಡು ಈಕಿನೂ ಚಪಾತಿ ತೊಗೊಂಡ್ಲು, ಹಸಿ ಮೆಣಸಿನ್ಕಾಯಿ ಚಟ್ನಿ ಎಲ್ಲ ಥರ ಚಟ್ನಿಗಳು ಪಲ್ಯಗಳು ಹಚ್ಕೊಂಡು ಅವನು ಎಲ್ಲ ಹಚ್ಕೊಂಡು ಹೇಳಿ ಏ ಇದು ಬಾಯಿ ತೆಗೆದದ, ಅದನ್ನು ಬಾಯಿ ತೆಗೆದದ ಏನ್ರಿ? ಇನ್ನೇನು ಇವನು ಬಾಯಾಗ ಅಕ್ಕಿ ಅಕ್ಕಿನ ಬಾಯಾಗ ಇವ ಹಿಂಗೆ ಇಡ್ಬೇಕು ಇಡ್ಬೇಕು ಅನ್ನೋದಕ್ಕೆ ಪಕ್ಕನ ಕರೆಂಟ್ ಹೋಗ್ಬಿಡ್ತು. ಇದು ಬಾಯಾಗ ಇಡು ತುತ್ತು ಅದ್ರ ಕಣ್ಣಾಗ ಇದು ಇಡ್ತು, ಇದ್ರ ಕಣ್ಣಾಗ ಅದು ಇಟ್ಟು ಬೆಳಗನ ಏನ್ರಿ ನಿದ್ದಿಲ್ಲಾರ್ದಂಗೆ ಬಿದ್ದಿದ್ವು. ಅದು ಇದು ಉಣಸೋದನ್ನು ಒಮ್ಮೊಮ್ಮೆ ಭಾರಿ ಹೈರಾಣ ಆಕ್ಕದ. ಹಂಗೆ ಇವ್ರೇನಂದ್ರು, ದೋಸ್ತ ಇದು ಪೇಡೆ ಹಾಗೆ ತಿನ್ನೋದಿಲ್ಲ ಏನ್ರಿ, ನಿನಗೆ ನಾ ತಿನ್ನಿಸ್ತೀನಿ, ನಾನು ನೀ ತಿನ್ನಿಸು, ಈ ಖುಷಿ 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 ಪಡೋಣ ತಿಳ್ಕೊಂಡು ಅವನು ಇಟ್ಟು ಪೇಡೆ ತೊಗೊಂಡು, ಅವನು ಇಟ್ಟು ಪೇಡೆ ತೊಗೊಂಡು, ಇವನ ಬಾಯಿಗೆ ಅವ ಇಟ್ಟು, ಅವನ ಬಾಯಿಗೆ ಅವ ಇಟ್ಟ, ಇವು ಎರಡು ಕೂಡಿ ಅರ್ಧ ಕಿಲೋ ಪೇಡೆ ತಿಂದಿದ್ದು. ಇವು ಎಲ್ಲೆಲ್ಲಿ ಕುಂತಿದ್ವು ಅಲ್ಲೆಲ್ಲಿ ಸೆಟದು ಹೋಗ್ಬಿಟ್ಟು. ಸೋನಾ ಕುಟಾಗೆಲ್ಲ ಎಲ್ಲಿಗೆ ಹೋಯ್ತ್ರಿ? ಅಲ್ರಿ, ತಮ್ಮನ ಕೊಲೆ ಮಾಡ್ದ, ತಾಯಿನ ಕೊಲೆ ಮಾಡ್ದ, ತಾನು ಸತ್ವಾದ, ನಾಲ್ಕು ಮಂದಿ ಕಳ್ಳರು ಸತ್ವಾದ್ರು. ಒಯ್ದ್ರಿ ಯಾರು ಬಂಗಾರ? ಯಾರೇ ಒಯ್ದ್ರಿ? ಎಲ್ಲಿ ಉಳಿತದ ಅಲ್ಲೇ ಉಳಿತದ ಹೊರತಾಗಿ ಅಂದ್ರೆ ಹೋಗೋರು ನಾವು. ಈ ತಲೆಗಿರ್ಲಿ ನಿಮಗೆ. ಅದಕ್ಕಾಗಿ ನಾ ಯಾಕೆ ಕೇಳಕತ್ತೀನಿ, ನಮ್ಮ ಜೊತೆಯೊಳಗೆ ಅಂದ್ರೆ ಅದಕ್ಕಾಗಿ ಬಸವಣ್ಣವ್ರು ಹೇಳಿದ್ರು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ಕೂಡ ನಿನ್ನ ಬಳಲ್ಲ. ಏನ್ರಿ ಇವು ಮೂರು ಜಗಕ್ಕಿಕ್ಕಿರ್ತಕ್ಕಂಥ ಇದು ಇದ್ದಂಗತ್ತೆ. ಇದು ಯಾವುದು ಕೂಡ ನಮ್ಮ ಜೊತೆಯೊಳಗಿಂದ ಬರಂಗಿಲ್ಲ. ಒಬ್ಬವ ಏನೋ ಒಂದು ಅಪರಾಧ ಮಾಡ್ಯಾನೆ, ಅವನ ಕೇಸ್ ಅಂತಕ್ಕಂಥ ಕೋರ್ಟಿಗೆ ಅಂತ ಹೋಗ್ಯದ. ಕಲ್ಪನೆ ಇರ್ಲಿ ಮಗ, ಅವನ ಕೇಸ್ ಅಂತ ಕೋರ್ಟಿಗೆ ಹೋಗ್ಯದ. ಅವನ ವಕೀಲ ಏನಂದ ನೋಡ್ತಮ್ಮ, ನಿನ್ನ ಪರವಾಗಿ ಅಂದ ಕೇಸ್ ನಿನ್ನಂತೆ ಆಗ್ಬೇಕಾಗಿತ್ತು ಅಂದ್ರೆ ನೀ ಯಾರೇ ಒಬ್ಬರ ನಿನ್ನ ಪರವಾಗಿ ಸಾಕ್ಷಿ ಹೇಳೋರು ಕರ್ಕೊಂಡು ಬಾ ಅಂದ. ಸಾಕ್ಷಿ ಹೇಳೋರು ಬೇಕಲ್ರಿ. ಕೋರ್ಟ್ನಾಗ ರೊಕ್ಕ ರೂಪಾಯಿ ನಡೆಯಂಗಿಲ್ಲ, ಕೋರ್ಟ್ನಾಗ ಬಂಗಾರ ಹೊಲ ನಡೆಯಂಗಿಲ್ಲ. ಕೋರ್ಟಿಗೆ ಏನು ಬೇಕು, ಇವ ಸತ್ಯನೋ ಸುಳ್ಳು ಹೇಳಕ್ಕೆಂದ ಒಬ್ಬ ಸಾಕ್ಷಿದಾರ ಇದ್ನತ್ತಂದ್ರೆ ಅವ ಎಷ್ಟು ಸಾಕ್ಷಿದಾರ ಹೆಚ್ಚಿಗಿರ್ತಾರ ಅಟ್ಟ ಅವ ತಪ್ಪು ಮಾಡಿದ್ರು ಅವನಂತೆ ಕೇಸ್.
ಈಗ ಹಳ್ಳಿಗಳದಾಗ ನ್ಯಾಯ ಮಾಡ್ತಿರ್ತಾರಲ್ಲ, ಏನ್ರಿ ಕರಿತಿರ್ತಿಲ್ಲ, ಒಂದು ನಮ್ಮ ನ್ಯಾಯ ಮಾಡಬರ್ರಿ ಅಂತ. ಯಾವ ಹೆಚ್ಚಿಗೆ ಕುಡಿಸ್ತಾನ ಅವನದೇ ನ್ಯಾಯ ಏನ್ರಿ. ಬಾಟ್ಲಿ ಯಾವ ಹೆಚ್ಚಿಗೆ ಕೊಡ್ತಾನಲ್ಲ ಅವನಂತೆ ನ್ಯಾಯ. ಮೊದಲಂಗೆ ಉಳಿದಿಲ್ಲ, ಈಗ ಸತ್ಯಾಗಿತ್ತೆ ಎಲ್ಲದಕ್ಕೂ ಬಾಟ್ಲಿ ಬಂದವ್ರೀಗ. ಹೆಂಗ್ರಿ ನಮ್ಮ ಅಪ್ಪ ಸತ್ತಾನ ಒಂದಿಟ್ಟು ಬರ್ರಿ ಅಂತಂದ್ರೆ ಬಾಟ್ಲಿ ಗಿಟ್ಲಿ ವ್ಯವಸ್ಥೆ ಅದಿಲ್ಲ, ಅಥವಾ ಕುಡಿಸಿದ್ರೆ ಹೆಣ ಬರ್ತಾವ, ಈಗ ಕುಡಿಲಿಲ್ಲ ಅಂದ್ರೆ ಹೆಣನೇ ಬರಲ್ಲ. ಯಾರ್ದಾರ ಲಗ್ನ ಇರ್ತದೆ, ದೋಸ್ತ ಬರ್ರಿ ಒಂದಿಟ್ಟು ಓಡಾಡಕ ನಾ ಲಗ್ನ ಎಲ್ಲ ವ್ಯವಸ್ಥೆ ಅದಿಲ್ಲ. ವ್ಯವಸ್ಥೆ ಅಂದ್ರೆ ಏನು ಉಣ್ಣಕ ತಿನ್ನಕ್ಕೆ ಕೇಳ್ಬೋದಲ್ಲ ಏನ್ರಿ. ಪಾರ್ಟಿ ಎಲ್ಲದಕ್ಕೂ ಅದು ಬಂದುಬಿಟ್ಟದ. ಆದ್ರೆ ಹಳ್ಳಿಯಾಗಿನ ನ್ಯಾಯ ಇದ್ದಂಗೆ ಅಲ್ಲಲ್ಲಿ ಏನ್ರಿ, ಯಾವ ಹೆಚ್ಚಿಗೆ ಕುಡಿಸ್ತಾನ ಅವನಂತೆ ನ್ಯಾಯ ತಗೊಂಡಲ್ಲ. ಕೋರ್ಟಿಗೆ ಕುಡಿಯೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಏನ್ರಿ ಯಾರ ಕಡೆ ಸಾಕ್ಷಿ ಹೆಚ್ಚಿಗಿರ್ತಾವ ಅವನಂತೆ ನ್ಯಾಯ ಆಗ್ತದೆ ಕೋರ್ಟ್. ಅವೇನಂದ ವಕೀಲ ಏನಂದ, ಯಾರಿಗಾರ ಒಬ್ಬರಿಗೆ ನಿನ್ನ ಪರವಾಗಿ ಒಂದು ಸಾಕ್ಷಿ ಹೇಳೋರು ಕರ್ಕೊಂಬರಪ್ಪ, ನಿನ್ನ ಕೇಸನ್ನು ಬಿಡುಗಡೆ ಮಾಡ್ತೀನಿ ಅಂತ. ನನಗೆ ಜೀವ ಜೀವ ಕೊಡ್ತಕ್ಕಂಥ 3 ಮಂದಿಗೆ ಹೇಳ್ಯಾರ ಅದ್ರ ಡಾಕ್ಟ್ರ್ ವಕೀಲರೇ, ನಾ 3 ಮಂದಿನ ಕರ್ಕೊಂಬರ್ತೀನಿ ಅಂದ. 3 ಮಂದಿ ಬೇಡ, ಯಾರಿಗಾರ ಒಬ್ರಿಗೆ ಕರ್ಕೊಂಬ, ಇದೇನು ದೊಡ್ಡ ಕೇಸಲ್ಲ, ಯಾರಿಗಾರ ಒಬ್ರಿಗೆ ಕರ್ಕೊಂಬ. ಆಯ್ತು ರೀ ನಾ ಕರ್ಕೊಂಬರ್ತೀನಿ ಎತ್ತಿಕೊಂಡು ಒಂದೇ ಗೆಳೆಯನ ಹತ್ರ ಬಂದು ಬರೋದ್ರಾಗ ಅವ ಗೆಳೆಯ ನೋಡ್ದ, ಓಹೋ ಬಾರೋ ದೋಸ್ತ ಬಾ, ಏನು ಭಾಳ ದಿವ್ಸಕ್ಕಿಂತ ಬಂದಿಲ್ಲ. ಏನಿಲ್ಲಪ್ಪ ಹಿಂಗೆ ಕೆಲಸ ಇತ್ತು ಬಂದಿದ್ದೆ, ನಿನ್ನಿಂದ ಒಂದು ಉಪಕಾರ ಆಗ್ಬೇಕಾಯ್ತಪ್ಪ ನನಗೆ. ಏನು ಹೇಳು ದೋಸ್ತ, ನಾವು ಜೀವಕ್ಕೆ ಜೀವ ಕೊಡ್ತಕ್ಕಂಥ ಗೆಳೆಯರು, ನಿಂದು ಏನು ಕೆಲಸ ಆಗಬೇಕು ಹೇಳತ್ತಿಕೊಂಡಂದಾಗ, ಏನಿಲ್ಲ ನನ್ನೊಂದು ಕೇಸಿಂದ ಕೋರ್ಟಿಗೆ ಬಿದ್ದದ, ಬಂದು ನನ್ನ ಪರವಾಗಿ ಜಡ್ಜಿನಿದ್ರಿಗೆ ಸಾಕ್ಷಿ ಹೇಳಿ ನಾನು ಬಿಡುಗಡೆ ಮಾಡ್ತಾರೆ ಸಾಕು ಅಂತ. ಇಷ್ಟೇನಾ ಅಂದ. ಇದೇನು ದೊಡ್ಡಗದ, ಏನು ಹೇಳಂತಿದ್ದು ಹೇಳು, ನಿನಗೆ ಇಂದ್ರ ಅನ್ನಂದ್ರೆ ಇಂದ್ರ ಅಂತೀನಿ, ಚಂದ್ರ ಅನ್ನಂದ್ರೆ ಚಂದ್ರ ಅಂತೀನಿ, ನೀ ಏನು ಹೇಳಂತಿದ್ದೀನಿ ನಾನು ಈಗ ಸಾಕ್ಷಿ ಹೇಳ್ತೀನಿ, ಆದ್ರೆ ನಮ್ಮ ಮನೆ ಬಿಟ್ಟು ಹೊರಗೆ ಬರಲ್ಲ. ನೀವು ಮನೆ ಬಿಟ್ಟು ಹೊರಗೆ ಬರಲ್ಲ ಸಾಕ್ಷಿ ಹೇಳಿದ್ರೆ ಹೆಂಗ್ರಿ? ಅವ ಅಂದ, ಕೋರ್ಟ್ನೊಳಗೆ ಬಂದು ಜಡ್ಜ್ ನಿದ್ರೆ ನಿಂತ್ಕೊಂಡು ನೀ ಸಾಕ್ಷಿ ಹೇಳಬೇಕು ಅಂದ್ರೆ ನನ್ನ ಬಿಡುಗಡೆ ಹಾಕದ. ಮನೆ ಬಿಟ್ಟು ಹೊರಗೆ ಬಂದಾಗ ನೀ ಏನು ಹೇಳಂತಿದ್ದಿ, ನಾ ಮನೆ ಕೂತ್ಕೊಂಡು ಹೇಳ. ಇವ ಅಂದ, ಮತ್ತೆ ನಿನ್ನ ತೋಣ್ ಏನು ಮಾಡಲಿ ಅಂದ. ನೀ ಮನೆ ಕೂತ್ಕೊಂಡು ಹೇಳದಿದ್ರೆ ನಿನ್ನ ತೋಣ ನಾನು ಏನು ಮಾಡಲಿ, ಬ್ಯಾಡ್ ಬಿಡಪ್ಪ ಹತ್ತಿಕೊಂಡಂದ. ಆಯ್ತು ಬಿಡು ಹತ್ತಿಕೊಂಡಂದು ಇವ ಬಂದ, ಎರಡನೇ ಗೆಳೆಯನ ಹತ್ರ ಬಂದು ಅಳ್ಳಕತ್ತ. ನೋಡು, ಒಂದನೇ ಗೆಳೆಯನ್ನ ಎಟ್ಟು ತಗೊಂಡಿದ್ದೆ, ನಾ ಎಟ್ಟು ಪ್ರೀತಿ ಮಾಡಿದ್ದೆ, ಬರೀ ಕೋರ್ಟ್ನೊಳಗಿಂದ ಬಂದು ಸಾಕ್ಷಿ ಹೇಳತ್ತುಕೊಂಡಂದ್ರ ನಾ ಮನೆ ಬಿಟ್ಟದ ಬರೋಕ್ಕಾಗಂಗಿಲ್ಲ, ಮನೆ ಕೂತ್ಕೊಂಡು ಸಾಕ್ಷಿ ಹೇಳ್ತೀನಿ ಎತ್ತಿಕೊಂಡಂದ. ಮತ್ತು ಇನ್ನು ಅವನು ತೋಣಿ ಏನು ಮಾಡ್ಲಪ್ಪನ, ಅದಕ್ಕೆ ನೀನು ನನಗೆ ಜೀವಕ್ಕೆ ಜೀವ ಕೊಡ್ತೀನಿ ಅಂತಂದಿದ್ದೆ, ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ ಎತ್ತಿಕೊಂಡು ಮಾತು ಕೊಟ್ಟಿದ್ದೆ. ಅದಕ್ಕೆ ಅಂತ ಜೀವಕ್ಕೆ ಜೀವ ಕೊಡ್ತಾಗ ನೀನಾರೇ ಬಂದು ಕೋರ್ಟ್ನೊಳಗೆ ಬಂದು ನನ್ನ ಪರವಾಗಿ ಸಾಕ್ಷಿ ಹೇಳಿ ನನ್ನ ಬಿಡುಗಡೆ ಮಾಡಿ ನಡೆ ಎತ್ತುಕೊಂಡಂದ. ಅವಾಗ ಇವ ನಗಲಕತ್ತ ಎರಡನೇ ಗೆಳೆ. ಅವ ಮನೆ ಬಿಟ್ಟು ಹೊರಗೆ ಬರಲ್ಲ ಅಂತ ಹೇಳೋಣ, ಅವನ ಬಲ್ಲೆ ಕೋಲಕ್ಕೆ ಹೋಗಿದ್ದು, ಅದು ಹುಚ್ಚದದು. ಇವ ಎರಡನೇದವ್ ಬೈಲಕತ್ತಾರ ಒಂದನೇದವನಿಗೆ, ಅದು ಹುಚ್ಚದದು. ಮನೆ ಬಿಟ್ಟು ಹೊರಗೆ ಬರಂಗಿಲ್ಲ ಅಂತ ಹೇಳೇನಲ್ಲ, ನಾ ಹಂಗೆ ಮಾಡಂಗಿಲ್ಲ, ನೀ ಜೀವಕ್ಕೆ ಜೀವ ಕೊಡ್ತೀನಿ ಅಂತ ಮಾತು ಕೊಟ್ಟಿನ ಅಂತಂದ್ರೆ ಗೆಳತನ ಏನಿರ್ಬೇಕಿದು. ಅವ ಮನೆ ಬಿಟ್ಟು ಹೊರಗೆ ಬರಂಗಿಲ್ಲ ಅಂತ ಹೇಳೇನಲ್ಲ, ನಾ ಮನೆ ಬಿಟ್ಟು ಹೊರಗೆ ಬರ್ತೀನಿ, ಕೋರ್ಟಿನ ಬಾಗಿಲು ತನ ಬರ್ತೀನಿ, ಒಳಗೆ ಬಂದು ಸಾಕ್ಷಿ ಹೇಳಲ್ಲ.
ಅಲ್ರಿ, ಇನ್ನು ಒಂದನೇದವನೇ ಬೇಸಲ್ಲ, ಮನ್ಯಾಗ ಕೂತ್ಕೊಂಡು ಹೇಳ್ಯಾನ. ಮನ್ಯಾಗ ಕೂತ್ಕೊಂಡ್ರೆ ಹೇಳ್ತೀನಿ ಅಂತಂದ್ರೆ ನೀವು ಕೋರ್ಟಿನ ಬಾಗಿಲು ತನ ಬರ್ತಾನ, ಒಳಗೆ ಬಂದು ಸಾಕ್ಷಿ ಹೇಳಲ್ಲ. ಇದು ಹಂಗಾದ್ರೆ ತಪ್ಪಕ್ಕದ. ಕೋರ್ಟಿನ ಒಳಗೆ ಬಂದು ಜಡ್ಜಿನಿದ್ರೆ ನಿಂತ್ಕೊಂಡು ಸಾಕ್ಷಿ ಹೇಳಂದ ನಾನು ಬಿಡುಗಡೆ ಮಾಡಿಸು ಅಂತಂದ. ಅದು ನನ್ನ ಕೈಲಿ ಆಗಲ್ಲ, ನಾ ಕೋರ್ಟಿನ ಬಾಗಿಲು ತನ ಬರೋಣ. ಇನ್ನು ಕೋರ್ಟ್ನ ಬಾಗಿಲು ಬಲ್ಲಿ ನಿಂತು ಚೀರ್ ಹೇಳಂದ್ರೆ ಹೇಳ್ತೀನಿ ಅಂತ. ಚೀರ್ ಹೇಳು ಹೊರಗೆ ನಿಂತ್ಕೊಂಡು ಸಾಕ್ಷಿ ಹೇಳಿದ್ರೆ ಜಡ್ಜ್ ಕೇಳ್ತಾನೆ ರೀ. ಎಲ್ಲೋ ಒಳಗೆ ಬಂದು ಸಾಕ್ಷಿ ಹೇಳ್ಬೇಕು, ನನ್ನ ಕಡೆಯಿಂದ ಆಗಂಗಿಲ್ಲ, ನಾ ಏನು ಹೇಳ್ದಿದ್ರು ಬಾಗಿಲು ತನನೇ ಬರೋ. ಮತ್ತೆ ನೀನು ತಗೊಂಡು ಏನು ಮಾಡ್ಲಿ ತಗೊಂಡು ಬಿಟ್ಟ. ಕೊನೆಗೆ ಮೂರನೇ ಗೆಳೆಯನ ಹತ್ರವಾದ ದೋಸ್ತ ಒಬ್ಬರು ಹಿಂಗಂದಾನ, ಅವ ಮನೆ ಬಿಟ್ಟಂದ ಹೊರಗೆ ಬರಂಗಿಲ್ಲ ತಳನ. ಎರಡನೇ ಗೆಳೆ ಮನೆ ಬಿಟ್ಟಂದ ಹೊರಗೆ ಬರ್ತಾನ, ಕೋರ್ಟಿನ ಬಾಗಿಲು ತನ ಬರ್ತಾನ, ಕೋರ್ಟಿನೊಳಗೆ ಬಂದಂದ ಸಾಕ್ಷಿ ಹೇಳಂಗಿಲ್ಲ. ಮತ್ತು ನೀ ಒಬ್ಬರೇ ಉಳಿದಿದಿ ಏನ್ರಿ, ನಿನ್ನ ಬಿಟ್ಟಂದ ನನಗೆ ಯಾರೂ ದಿಕ್ಕಿಲ್ಲಪ್ಪ, ಉಳಿದವನೇ ನೀನು ಒಬ್ಬ, ನೀನರೇ ಬಂದು ಕೋರ್ಟಿನೊಳಗೆ ಬಂದು ಸಾಕ್ಷಿ ಹೇಳಬಾ ತಿಳ್ಕೊಂಡಂದಾಗ ಅವಾಗಿಂದ ಮೂರನೇ ಗೆಳೆ ಅಂತಾನ, ಹುಚ್ಚಪ್ಪ ಯಾಕೆ ಚಿಂತೆ ಮಾಡ್ತೀನಿ, ಚಿಂತೆ ಮಾಡಬೇಡ, ಅವ ಮನೆ ಬಿಟ್ಟು ಹೊರಗೆ ಬರಂಗಿಲ್ಲ ತಿಳಿಯನಲ್ಲ, ನಾ ಮನೆ ಬಿಟ್ಟು ಹೊರಗೆ ಬರ್ತೀನಿ. ಇವ ಕೋರ್ಟಿನ ಬಾಗಿಲು ತನನೇ ಬರ್ತೀನಿ ತಿಳಿಯನಲ್ಲ, ನಾ ಕೋರ್ಟಿನ ಬಾಗಿಲಿಗೆ ಬರ್ತೀನಿ, ಕೋರ್ಟಿನ ಒಳಗೆ ಬರ್ತೀನಿ, ಒಳಗೆ ಬಂದು ಜಡ್ಜ್ ಎದುರಿಗೆ ನಿಂತುಕೊಂಡು ನಿನ್ನ ಪರವಾಗಿಂದ ಸಾಕ್ಷಿ ಹೇಳಿ ನಿನ್ನ ಬಿಡುಗಡೆ ಮಾಡಿಸ್ತೀನಿ ನಡಿ ಎತ್ತಿಕೊಂಡಂದ. ಯಾರು ಒಳ್ಳೆಯವ್ರಿ ಈ ಮೂವರಾಗ? ಯಾರು ಒಳ್ಳೆಯವ್ರಿ? ಮನೆ ಬಾಗಿಲು ಬಿಟ್ಟು ಹೊರಗೆ ಬರೋ ಒಳ್ಳೆಯವನು ಏನ್ರಿ? ಕೋರ್ಟಿನ ಬಾಗಿಲು ತನ ಬರೋರು ಒಳ್ಳೆಯವರು ಏನು? ಕೋರ್ಟಿನೊಳಗೆ ಬಂದು ಜಡ್ಜ್ ನಿಂತ್ಕೊಂಡು ಸಾಕ್ಷಿ ಹೇಳೋರು ಅಂದ ಒಳ್ಳೆಯವ್ರಿ? ಯಾರು ಒಳ್ಳೆಯವರು ತಿಳಿ ತನ್ನಮ್ಮ ಕತಿ. ಹಾಂ, ಯಾರು ಒಳ್ಳೆಯವ್ರಿ ಈ ಮೂವರದ್ರಾಗ? ನಾವು ತಿಳ್ಕೊಂಡು ಭಾಳ ಮಂದಿ ಅಂತೀವಿ, ನಾವು ಮೂರನೇ ಗೆಳೆ ಒಳ್ಳೆಯವ್ರು ಎತ್ಕೊಂಡು ಅಂತೀವಿ ನಾವು, ಹೌದಿಲ್ಲ? ಈ ಕತಿದಿ ತಿಳ್ಕೊಂಡ್ರ ಮೂರನೇ ಗೆಳೆ ಒಳ್ಳೆವ ತಿಳ್ಕೊಂಡು ಅಂತೀವಿ. ಇಲ್ಲಿ ಒಂದನೇ ಗೆಳೆ ಯಾರು ಒತ್ತುಕೊಂಡ ಕೇಳಿದ್ರ ಇಟ್ಟೆಲ್ಲ ಮಾಡಿ ಏನ್ರಿ ಬದುಕಿರುತ್ತನೂ ಕೂಡ ದುಡ್ದು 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 ನಾಲ್ಕು ದುಡ್ಡಂದ ಗೋಳೆ ಮಾಡಿರ್ತಕ್ಕಂಥ ರೊಕ್ಕ ಬಂಗಾರ ಅಂತಕ್ಕಂಥ ಒಂದನೇ ಗೆಳೆ ಯಾರು ಒತ್ತಂದ್ರ ಮನೆ ಕುತ್ಕೊಂಡಂದ ಆಟ ಆಡ್ತಾನಲ್ಲ, ಮನೆ ಕುತ್ಕೊಂಡಂದ ಸಾಕ್ಷಿ ಹೇಳ್ತೀನಿ ಅಂತಲ್ಲ, ಒಂದನೇ ಗೆಳೆ ಯಾರು ಒತ್ತಿಕೊಂಡಂದ್ರ ಜೀವನ ಪರ್ಯಂತರವಾಗಿ ದುಡಿದು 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 ರೊಕ್ಕ ಅಲ್ಮರೆಗೆ ಇಟ್ಟಿರ್ತೀವಿ, ಇಟ್ಟಿರ್ತೀವಲ್ರಿ? ಬ್ಯಾಂಕ್ನಾಗ ಇಟ್ಟಿವಿ, ಅಲ್ಮರ್ಯಾಗ ಇಟ್ಟೀವಿ, ಬಂಗಾರ ಇಟ್ಟಿವಿ, ಎಲ್ಲನೂ ಇಟ್ಟಿವಿ. ಹೆಂಡ್ರಿಗೆಂದ ಚಲೋ ಸೀರೆ ತರಲಾರ್ದಂಗ, ಹೆಂಡ್ರು ಮಕ್ಕಳಿಗೆ ಒಳ್ಳೇದಂದ ಹೊಟ್ಟೆಗೆ ಹಾಕ್ಲಾರ್ದಂಗ, ಕಂಜೂಸ್ತನ ಮಾಡಿ ಜಿಪುಣತನ ಮಾಡಿ ಎಲ್ಲರ ಗುಡಿ ಜಾತ್ರೆ ಮಠಗಳ ಜಾತ್ರೆದ ಪಟ್ಟಿ ಕೊಡ್ಲಾರ್ದಂಗೆ ಏನೂ ಕೊಡ್ಲಾರ್ದಂಗ ಏನ್ರಿ ಉಗುಳು ಹಚ್ಚಿ ಚಣಿ ಸಣಿ ಸಣಿ ಅಲ್ಮರಿಗೆ ಇಟ್ಟಿರ್ತೀರಲ್ಲ, ನಾಳೆ ನಾವು ಸತ್ತಾಗ ಯಾರು ರೊಕ್ಕ ಒಯ್ದಿದ್ದು ನೋಡ್ರಿ ನೀವು? ಯಾರೇ ಒಯ್ದಾರೇನ್ರಿ? ಬಂಗಾರ ಯಾರೇ ಒಯ್ದಾರ? ಅಪ್ಪಿ ತಪ್ಪಿ ಮೂಗಿನಾಗ ನತ್ತನಿ ಇಟ್ಕೊಂಡು ಸತ್ರ ಮೂಗಿ ಹರ್ಕೋತವೆ ಅವು. <laughs> ಈಗೇನು ಹಂಗೇನಿಲ್ಲ. ಹಾಂ, ಮೂಗು ಹರ್ಕೊಳ್ಳೋ ಮಕ್ಕಳು ಹುಟ್ಟ್ಯಾವ. ಯಾರ ಜೊತೆ ಒಳಗೆಲ್ಲ ಬರ್ತದ್ರಿ? ನೀವು ಅಂತೀರಿ ಕರೆ, ಇಟ್ಟೆಲ್ಲ ನಾ ಗಳಿಸಿ ನಿನ್ನ ಅಟ್ಟು ಪ್ರೀತಿ ಮಾಡೀನಿ, ಇದೆಲ್ಲ ಮಾಡೀನಿ, ಮತ್ತು ನೀ ನನ್ನ ಜೊತೆ ಒಳಗೆ ಬಾ ತಿಳ್ಕೊಂಡಂದ್ರ ಅದು ಸಂಪತ್ತಂತದ ಹುಚ್ಚಪ್ಪ. ಮುಂದೆ ಮಕ್ಕಳನ್ನ ಬಿಟ್ಟಿದಿ, ಮೊಮ್ಮಕ್ಕಳನ್ನ ಬಿಟ್ಟಿದಿ, ಹೆಂಡತಿನ ಬಿಟ್ಟಿದಿ, ನೀ ಏನು ಹೊಂಟಿದಿ, ನೀ ಹೋಗಿ ಬಾ. ಯಾಕಂದ್ರೆ ಉಳಿದವ್ರನ್ನ ಜಾಯ್ಕ್ ಮಾಡ್ಬೇಕಲ್ಲ, ನಾನು ನನ್ನಿಂದ ನಿನ್ನ ಜೊತೆಯೊಳಗೆ ಬರೋಕ್ಕಾಗಂಗಿಲ್ಲ, ಮನ್ಯಾಗ ಕುತ್ಕೊಂಡು ಟಾಟಾ ಮಾಡಿ ಅಂತ ಹೇಳ್ತದ. ಯಾವುದು? ನೀ ಗಳಿಸಿರ್ತಕ್ಕಂಥ ಸಂಪತ್ತ, ನೀ ಗಳಿಸಿರ್ತಕ್ಕಂಥ ರೊಕ್ಕ, ಇದನ್ನು ಯಾರು ಒಯ್ದ್ರೇನ್ರಿ? ಇಲ್ಲಿ ತಾಯಿನ ಕೊಲೆ ಮಾಡ್ದ, ತಮ್ಮನ ಕೊಲೆ ಮಾಡಿ, ತಾ ಸತ್ತ, ನಾಲ್ಕು ಮಂದಿ ಕಾಡ್ರ ಸತ್ರು, ಇಟ್ಟೆಲ್ಲ ಮಂದಿ ಸತ್ತನ್ನು ಕೂಡ ಯಾರು ಒಯ್ದರು? ಯಾರ ಜೊತೆಯೊಳಗೆ ಬತ್ತ ಅನ್ನೋದು ಹಂಡೆ?
ಯಾರ ಜೊತೆ ಒಳಗೂ ಕೂಡ ಬರಲಿಲ್ಲ. ಅದು ಎಲ್ಲಿರ್ಬೇಕಂದ್ರೆ ಅಲ್ಲೇ ಉಳಿತು. ಆದ್ರೆ ಹೋಗಿರ್ತಕ್ಕಂಥವ್ರು ನಾವೆಂದ ಹೋದಿವಲ್ಲ, ಅದಕ್ಕಾಗಿ ಹೇಳ್ತದ ನಮ್ಮ ಮನ್ಯಾಗ ಕೂತ್ಕೊಂಡಂದ, ನೀ ಏನು ಹೇಳಂತಿ ಮನೆಗೆ ಹೇಳ್ತೀನಿಪ್ಪ, ಮನೆ ಬಿಟ್ಟು ಹೊರಗೆ ಬರಲ್ಲ. ನೀ ಏನು ಮಾಡ್ಬೇಕು, ಸೂಸ್ಲ ಮಾಡ್ಕೊಳ್ತೀನಿ, ಉಪ್ಪಿಟ್ಟು ಮಾಡ್ಕೊಳ್ತೀನಿ, ಏನಿದ್ರು ಮನೆಗೆ ಹೊರಗೆ ಬರಂಗಿಲ್ಲ. ಇದು ಒಂದನೇ ಗೆಳೆಯ. ಇನ್ನು ಎರಡನೇ ಗೆಳೆಯ ಯಾರು? ಸುಮ್ಮನೆ ನಿಮಗೆ ಕಲ್ಪನಾ ಕೊಡ್ತೀನಿ. ಎರಡನೇ ಗೆಳೆಯ ಯಾರು? ಮನೆ ಬಿಟ್ಟು ಹೊರಗೆ ಬರ್ತಾನ, ಕೋರ್ಟಿನ ಬಾಗಿಲು ತನ ಬರ್ತಾನ, ಆದ್ರೆ ಕೋರ್ಟ್ನೊಳಗೆ ಬರಲ್ಲ. ಇವ್ರು ಯಾರ್ರೀ? ಯಾರ್ರೀ? ಕಂಡಾಪಟ್ಟಿ ಪ್ರೀತಿ ಮಾಡಿರಲ್ಲ, ಲಗ್ನ ಆ ದಿವಸ ಮಾತಾಡ್ತಾವ ರೀ, ನಿಮ್ಗೇನ್ರ ಆಯ್ತಂದ್ರೆ ನಾನು ಸತ್ತೇ ಬಿಡ್ತೇನೆ. ಯಾಕ್ರಿ ಬಂದು ದಿವಸ ರಾತ್ರಿನೇ ಹೇಳ್ತಾವ, ಅಯ್ಯೋ ನಿಮ್ಗೆ ಏನ್ರ ಆಯ್ತು ನಾನು ಸತ್ತೇ ಬಿಡ್ತೇನೆ. ಅವ ನಿನಗೇನಾದ ನಾವು ಉಳಿತಂದು ಮಾಡಿ ನಿನಗೆ ಓಣಿ ನಾನು ಸತ್ತೇ ಬಿಡ್ತೀನಿ ತಮ್ಮ. ಯಾವ ಸತ್ರ ಯಾವ ಸತ್ತಾವ ರೀ ಹೇಳಿರ್ತಾವ ಸುಮ್ಮ ಸುರುವಿಗೆ. ಅದಕ್ಕೆ ಗಂಡಿಗೆ ಅಂದ್ರೆ ಬುಟ್ಟ್ಯಾಗ ಹಾಕೊಳಕ್ಕೆ ಯಾಕ್ರಿ ಅವನು ಪ್ರೀತಿ ಸಂಪಾದನೆ ಮಾಡ್ಬೇಕು. ಎಷ್ಟು ಕಾಚಿ ಅಡ್ಡ ನ್ಯಾಣಿತನಾಗ ಅದು ಹೊರಗೆ ಮೀಸಿ.